ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ, ಹಾಸ್ಯ ನಟ, ಪೋಷಕ ನಟ, ಹಿರಿಯ ಜೀವಿ, ಬದುಕಿನುದ್ದಕ್ಕೂ ನೋವನ್ನ ಉಂಡ ನಟ ಉಮೇಶ್ ಕೊನೆಯುಸಿರೆಳೆದಿದ್ದಾರೆ. ಕಳೆದ 2 ತಿಂಗಳಿಂದ ಅನುಭವಿಸಬಾರದ ನೋವನ್ನೆಲ್ಲ ತಿಂದಿದ್ದ ಜೀವ ಇವತ್ತು ಬೆಳಿಗ್ಗೆ 8:20 ಸುಮಾರಿಗೆ ಬದುಕಿನ ಯಾನ ಮುಗಿಸಿದ್ದಾರೆ. 80 ವರ್ಷದ ಹಿರಿಯ ನಟ ಉಮೇಶ್ 2 ತಿಂಗಳ ಹಿಂದೆ ಮನೆಯಲ್ಲೇ ಕಾಲ್ ಜಾರಿ ಬಿದ್ದಿದ್ರು. ಹೀಗಾಗಿ ತೊಡೆ ಭಾಗಕ್ಕೆ ದೊಡ್ಡ ಪೆಟ್ಟು ಬಿದ್ದಿದ್ರಿಂದ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಪರೀಕ್ಷೆ ನಡೆಸಿದ್ದ ವೈದ್ಯರು ಆಪರೇಷನ್ ಮಾಡೋದಿಕ್ಕೂ ತಯಾರಿ ಮಾಡಿಕೊಂಡಿದ್ರು. ಆದರೆ ರಕ್ತ ಪರೀಕ್ಷೆ ಜೊತೆಗೆ ಇನ್ನೊಂದಿಷ್ಟು ಪರೀಕ್ಷೆ ಮಾಡಿದಾಗ ಆಘಾತಕಾರಿ ಸಂಗತಿ ಬೆಳಕಿಗೆ ಬಂದಿತ್ತು. ಉಮೇಶ್ಗೆ ಲಿವರ್ ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತಾಗಿತ್ತು. ಹೀಗಾಗಿ ಆಪರೇಷನ್ ಮಾಡೋದನ್ನ ಕೈಬಿಟ್ಟಿದ್ದ ವೈದ್ಯರು ಕ್ಯಾನ್ಸರ್ ಟ್ರೀಟ್ಮೆಂಟ್ ಕಡೆಗೆ ಹೆಚ್ಚಿನ ಗಮನ ಹರಿಸಿದ್ರು. ಆದರೆ ಹೆಮಾರಿ ಕಾಯಿಲೆ 4ನೇ ಸ್ಟೇಜ್ನಲ್ಲಿ ಇದ್ದಿದ್ರಿಂದ ವೈದ್ಯರು ಏನೂ ಮಾಡದ ಸ್ಥಿತಿಯಲ್ಲಿದ್ರು. ಉಮೇಶ್ಗೆ ಈ ಬಗ್ಗೆ ಸಣ್ಣದೊಂದು ಸುಳಿವನ್ನು ಕೊಟ್ಟಿರಲಿಲ್ಲ. ಅವತ್ತಿನಿಂದ ಇವತ್ತಿನವರೆಗೂ ಆಸ್ಪತ್ರೆಯಲ್ಲೇ ಇದ್ದ ನಟ ಉಮೇಶ್ ಇವತ್ತೆಲ್ಲ ನಾಳೆ ಗುಣಮುಖನಾಗ್ತೀನಿ, ಮತ್ತೆ ಬಣ್ಣ ಹಚ್ಚಿ ನಟನೆ ಮಾಡ್ತೀನಿ ಅಂತಿದ್ರು. ಹಿರಿಯ ಕಲಾವಿದನನ್ನ ನೋಡೋದಿಕ್ಕೆ ಹೋದವರ ಮುಂದೆಲ್ಲ ಇದನ್ನೇ ಹೇಳ್ತಾ ಇದ್ರು. ಇನ್ನೊಂದು ವಾರ ಅಷ್ಟೇ ವೈದ್ಯರು ಮನೆಗೆ ಹೋಗಬಹುದು ಅಂದಿದ್ದಾರೆ. ಹೀಗಾಗಿ ನನಗೇನೂ ಆಗಿಲ್ಲ ಅಂತ ತಮ್ಮನ್ನ ನೋಡೋದಿಕ್ಕೆ ಬಂದವರಿಗೆ ಧೈರ್ಯ ತುಂಬ್ತಾ ಇದ್ರು. ಆದ್ರೆ ವಿಧಿ ಸಣ್ಣದೊಂದು ಅವಕಾಶವನ್ನು ಕೊಡ್ಲಿಲ್ಲ. ಇವತ್ತು ಬೆಳಗಿನ ಜಾವ 8:20 ಸುಮಾರಿಗೆ ಉಸಿರು ಚೆಲ್ಲಿದ್ದಾರೆ. ನಟ ಉಮೇಶ್ ಜೀವ ಬಿಡೋ ಸಮಯದಲ್ಲಿ ಆಗಿದ್ದೇನು, ಮಗಳ ಮುಂದೆ ಹಿರಿಯ ಜೀವ ಕೊನೆಯದಾಗಿ ಏನೆಲ್ಲ ಹೇಳ್ಕೊಂಡಿದೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಉಮೇಶ್ ಅವರ ಸಾವಿನ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರ ಸಾಧನೆ ಬಗ್ಗೆ ಸಣ್ಣದೊಂದು ಕಿರುಪರಿಚಯ ಮಾಡಿಕೊಡ್ತೀವಿ. ಈ ವ್ಯಕ್ತಿಯ ಸಾಧನೆಯನ್ನ ಕೊಂಡಾಡದೇ ಇದ್ರೆ ಈ ಸ್ಟೋರಿನೇ ಕಂಪ್ಲೀಟ್ ಅನ್ಸಲ್ಲ. ಕನ್ನಡ ಸಿನಿಮಾ ರಂಗ ಕಂಡ ಮೇರು ನಟರಲ್ಲಿ ಹಿರಿಯ ನಟ ಉಮೇಶ್ ಕೂಡ ಒಬ್ರು. ನಾಟಕಗಳಲ್ಲಿ ಬಾಲ ಕಲಾವಿದನಾಗಿ ಅಭಿನಯಿಸ್ತಾ ಇದ್ದ ಉಮೇಶ್ ಚಲನಚಿತ್ರರಂಗಕ್ಕೆ ಕಾಲಿಟ್ಟಿದ್ದೆ ಮಕ್ಕಳ ರಾಜ್ಯ ಸಿನಿಮಾ ಮೂಲಕ. ಕಥಾ ಸಂಗಮದ ಮುನಿತಾಯಿಯಲ್ಲಿ ತಿಮ್ಮರಾಯಿಯಾಗಿ ಮಾಡಿದ್ದ ಪಾತ್ರ ಉಮೇಶ್ ಅವರ ಕಲಾ ಪ್ರೌಢಿಮೆಯನ್ನ ಬೆಳಕಿಗೆ ತಂದಿತ್ತು. ಈ ಪಾತ್ರಕ್ಕೆ ರಾಜ್ಯ ಸರ್ಕಾರದ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿ ಕೂಡ ಹುಡ್ಕೊಂಡು ಬಂದಿತ್ತು. ಕನ್ನಡ ಸಿನಿಮಾ ರಂಗದಲ್ಲಿ ಹಿರಿಯ ನಟ ಉಮೇಶ್ 50 ವರ್ಷ ಪೂರೈಸಿದ್ರು. ಒಬ್ಬ ಕಲಾವಿದ ಬಣ್ಣದ ಲೋಕದಲ್ಲಿ 50 ವರ್ಷ ಸವೆಸೋದು ಅಂದ್ರೆ ತಮಾಷೆ ಮಾತಲ್ಲ.
ಆತ್ಮೀಯರೇ, 5 ದಶಕಗಳಿಂದ ಸಿನಿಮಾವನ್ನೇ ಉಸಿರಾಗಿಸಿಕೊಂಡ ನಟ ಉಮೇಶ್ ಈ ಬಣ್ಣದ ಬದುಕಿನಿಂದ ಪಡೆದಿದ್ದು ಅಷ್ಟಕ್ಕಷ್ಟೇ. 800ಕ್ಕೂ ಹೆಚ್ಚು ಪಾತ್ರಗಳಲ್ಲಿ ಕಾಣಿಸಿಕೊಂಡ್ರು ನೆಮ್ಮದಿಯ ಬದುಕು ಮಾತ್ರ ಸಿಗಲಿಲ್ಲ. ನೂರಾರು ಸಿನಿಮಾಗಳಲ್ಲಿ ನಟಿಸಿದ್ರೂ ಈ ಹಿರಿಯ ಜೀವಕ್ಕೆ ಒಂದು ಭದ್ರ ಬುನಾದಿ ಸಿಗಲೇ ಇಲ್ಲ. ತೆರೆ ಮೇಲೆ ಎಲ್ಲರನ್ನ ನಗಿಸೋ ಉಮೇಶ್ ಬದುಕು ಮಾತ್ರ ಯಾವತ್ತೂ ನೆಮ್ಮದಿಯಾಗಿರ್ಲಿಲ್ಲ. 5 ದಶಕಗಳಿಗೂ ಹೆಚ್ಚು ಕಾಲದಿಂದ ಸಿನಿಮಾ ರಂಗದಲ್ಲೇ ಸಕ್ರಿಯರಾಗಿದ್ದ ನಟ ಉಮೇಶ್ ಅತಿ ಹೆಚ್ಚು ಜನಜನಿತರಾಗಿದ್ದು ಗೋಲ್ಮಾಲ್ ರಾಧಾಕೃಷ್ಣ ಸಿನಿಮಾ ಮೂಲಕ. ಈ ಸಿನಿಮಾದಲ್ಲಿನ ಅಯ್ಯೋ ತಪ್ಪಾಯ್ತು, ಅಪಾರ್ಥ ಮಾಡ್ಕೋಬೇಡಿ ಅನ್ನೋ ಡಯಲಾಗ್ ಇಂದಿಗೂ ಪ್ರೇಕ್ಷಕರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದುಬಿಟ್ಟಿದೆ. ವರನಟ ಡಾಕ್ಟರ್ ರಾಜ್ಕುಮಾರ್ ಜೊತೆ ಶ್ರುತಿ ಸೇರಿದಾಗ ಸಿನಿಮಾದಲ್ಲಿನ ಇದು ಬೊಂಬೆಯಾಟವಯ್ಯ ಹಾಡಿನಲ್ಲಿ ಮನೋಜ್ಞ ಅಭಿನಯದ ಮೂಲಕ ಪ್ರೇಕ್ಷಕರನ್ನ ರಂಜಿಸಿದ್ರು. ಹಾಲು ಜೇನು, ಶ್ರಾವಣ ಬಂತು, ಗುರು ಶಿಷ್ಯರು, ಮಲಯ ಮಾರುತ, ನೀನು ನಕ್ಕರೆ ಹಾಲು ಸಕ್ಕರೆ, ಚೈತ್ರದ ಪ್ರೇಮಾಂಜಲಿ ಸೇರಿದಂತೆ ನೂರಾರು ಸಿನಿಮಾಗಳಲ್ಲಿ ಉಮೇಶ್ ಅಮೋಘವಾಗಿ ನಟಿಸಿದ್ದಾರೆ. ನಟನೆ ಮಾತ್ರ ಅಲ್ಲ, ಎಲ್ಲರಂತಲ್ಲ ನನ್ನ ಗಂಡ, ಜೇನುಗೂಡು, ಚೆನ್ನ ಸಿನಿಮಾವನ್ನ ನಟ ಉಮೇಶ್ ನಿರ್ದೇಶನ ಮಾಡಿದ್ದಾರೆ. ಆತ್ಮೀಯರೇ, ನಟ ಉಮೇಶ್ 800 ಸಿನಿಮಾಗಳಲ್ಲಿ ಅಭಿನಯಿಸಿದ್ದೇ ಬಂತು, ಜೇಬು ಮಾತ್ರ ತುಂಬಿರಲಿಲ್ಲ. ಇವರ ಸಿನಿಮಾಗಳ ಪಟ್ಟಿ ದೊಡ್ಡದಾಯ್ತೇ ವಿನಃ ಇವರ ಬ್ಯಾಂಕ್ ಬ್ಯಾಲೆನ್ಸ್ ದೊಡ್ಡದಾಗಲಿಲ್ಲ. ನಟ ಉಮೇಶ್ ಅದೆಷ್ಟರ ಮಟ್ಟಿಗೆ ಬಡತನದ ಬೆಂಕಿಯಲ್ಲಿ ಬೆಂದಿದ್ರು ಅನ್ನೋದಕ್ಕೆ ಒಮ್ಮೆ ಅವರೇ ಅವರ ಕಷ್ಟದ ದಿನಗಳ ಬಗ್ಗೆ ಮೆಲುಕು ಹಾಕಿದ್ರು. ಅವರು ಕಷ್ಟ ಹೇಳ್ಕೊಂಡಿದ್ದು ಯಾರೋ ತಮಗೆ ಸಹಾಯ ಮಾಡ್ಲಿ ಅಂತಲ್ಲ, ಜೀವನದಲ್ಲಿ ಎಂಥೆಂಥ ಕಷ್ಟ ಬಂದ್ರೂ ಎದುರಿಸಿ ನಿಲ್ಲುವ ಛಲ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು ಅನ್ನೋದನ್ನ ಹೇಳೋದಿಕ್ಕೆ. ನಟ ಉಮೇಶ್ಗೆ ಹೊಸ ಬಟ್ಟೆ ಖರೀದಿಸೋದಿಕ್ಕೂ ಯೋಗ್ಯತೆ ಇರಲಿಲ್ಲ. ಅಭಿಮಾನಿಗಳು ಸನ್ಮಾನಿಸುವಾಗ ಹಾಕ್ತಾ ಇದ್ದ ಶಾಲುಗಳಲ್ಲೇ ಶರ್ಟ್ ಹೊಲಿಸ್ಕೊಂತಾ ಇದ್ರಂತೆ. ನಟ ಉಮೇಶ್ ಓದಿದ್ದು ಕೇವಲ 2ನೇ ಕ್ಲಾಸ್. ಆದ್ರೆ ಯಾವ ಲೈಬ್ರರಿಯು ಯಾವ ಯೂನಿವರ್ಸಿಟಿಯೂ ಕೊಡದಂತಹ ಜೀವನ ಪಾಠವನ್ನ ಈ ಬಣ್ಣದ ಬದುಕು ಇವರಿಗೆ ಕೊಟ್ಟಿದೆ. ಸುಮಾರು 40 ಸೀರಿಯಲ್ಗಳಿಗೆ ಕಥೆ ಬರೆದುಕೊಟ್ಟಿದ್ದಾರೆ. ನಟ ಉಮೇಶ್ ಅವರದ್ದು ಲವ್ ಮ್ಯಾರೇಜ್. ಇವರ ಪತ್ನಿ ಕೂಡ ರಂಗಭೂಮಿಯ ಹಿನ್ನೆಲೆಯಿಂದ ಬಂದವರೇ. ಅದ್ಭುತವಾಗಿ ಹಾಡ್ತಾ ಇದ್ರು. ಅವರ ಹಾಡಿನ ಮೋಡಿಗೆ ಮರುಳಾದವರು ನಟ ಉಮೇಶ್. ಜಾತಿ ಜಾತಕ ನೋಡದೆ ಆಂಜನೇಯ ದೇವಸ್ಥಾನದಲ್ಲೇ ಸರಳವಾಗಿ ಹಾರ ಬದಲಾಯಿಸಿಕೊಂಡು ಮದುವೆಯಾಗಿದ್ರು. ಆತ್ಮೀಯರೇ, ನಟ ಉಮೇಶ್ ಬದುಕಲ್ಲಿ ಅದೆಷ್ಟೋ ಕಷ್ಟಗಳನ್ನ ನೋಡಿದ್ದಾರೆ. ಆದ್ರೆ ಮಗನ ಸಾವಿನ ವಿಷಯದಲ್ಲಿ ಯಾವ ಶತ್ರುಗೂ ಬಾರದಂತಹ ಕಷ್ಟ ಅನುಭವಿಸಿದ್ರು. ಆಕ್ಸಿಡೆಂಟ್ನಲ್ಲಿ ಉಮೇಶ್ ತಮ್ಮ ಮಗನನ್ನ ಕಳೆದುಕೊಳ್ತಾರೆ. ನಟ ಉಮೇಶ್ ಹುಟ್ಟಿದ್ದು ಭಾನುವಾರ, ಮಗ ಸತ್ತಿದ್ದು ಕೂಡ ಭಾನುವಾರ.
ರಾಮಾಯಣದಲ್ಲಿ ಅಪ್ಪ ದಶರಥ ಸಾಯುವಾಗ ಮಗ ರಾಮ ಇರಲಿಲ್ಲ. ಹಾಗೆ ಇವರ ಮಗ ಪ್ರಾಣ ಕಳೆದುಕೊಳ್ಳೋ ಸಂದರ್ಭದಲ್ಲಿ ತಾನಿರ್ಲಿಲ್ಲ ಅನ್ನೋ ನೋವು ಅವರ ಕೊನೆ ಕ್ಷಣದವರೆಗೂ ಕಾಡಿತ್ತು. ಬದುಕಿನುದ್ದಕ್ಕೂ ನೋವನ್ನೇ ಉಂಡ ಜೀವ ಕೊನೆಯುಸಿರೆಳೆದಿದೆ. ಹೆಮ್ಮಾರಿ ಕಾಯಿಲೆಗೆ ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.